ಬೇಗ ಬೇಗ ಅನ್ನ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಮಲಗ್ಬಿಡೋಣ. ಯಾಕೆ ಕೂರ್ತಾ ಇಲ್ಲ? ಓ, ಗ್ಯಾಸ್ ಕೆಟ್ಟಿಲ್ಲ, ಎಲ್ಲಿ ಗ್ಯಾಸ್ ಕೆಟ್? ಯಪ್ಪಾ ಗೊಗಯ್ಯ, ಈ ಫೇಸ್ ಕಟ್ನೆಲ್ಲೋ ನೋಡಿದ್ದೀನಲ್ಲ. Hello, hi. ಓ, ಅದೇ ಫೇಸ್ ಕಟ್ಟಿದ್ದು.
ಬಗೆದು ತಿಂದು ಬಿಡ್ತೀನಿ ನಾನು. ಯಾವ ಮಾಂಸನೂ ಬಿಡಲ್ಲ, ಯಾವುದು ಬಿಡಲ್ಲ.
ಯಾರಿಗಾರು ಇವನು ಕಲಿ ಹೋಗೋದ ಕಾಡು ಮನುಷ್ಯ.
ನನ್ನ ನರಮಾಂಸ ಬೇಕು ನನಗೆ, ಬಿಡಲ್ಲ ನಿಮ್ಮನ್ನ. ಯಾರು ಸಿಕ್ಕಿದ್ರು ಬಿಡಲ್ಲ, ಬಗೆದು ತಿಂದು ಬಿಡ್ತೀನಿ ನಾನು.
ತಿನ್ಬೇಡ ತಿನ್ಬೇಡ ತಿನ್ಬೇಡ, ಬೇಡ, ನಾನು ತಿನ್ಬೇಡ ಕಣಯ್ಯ, ನಮ್ಮ ಅಪ್ಪ ಮಗರಿಂದ ಒಬ್ಬನೇ ಮಗ ಕಣಯ್ಯ, ಬೇಡ ಬೇಡ, ಅಯ್ಯೋ ನಿನ್ ತಮ್ಮ, ಬೇಡ ಬೇಡ ಬೇಡ, ಬಿಟ್ಬಿಡ.
ನನ್ನ ಮೈ ತುಂಬಿಟ್ಟದೆ, ನನ್ನ ಮಾಂಸ ಬೇಕು.
ನಿನ್ನೆ ಮೈ ತುಂಬಿಲ್ಲ, ನಿನ್ನೆ ಮೈ ತುಂಬಿಲ್ಲ, ನಿಮ್ಮ ಮದ ಜಾಸ್ತಿ ಆಗಿ ಮತ್ತೆ ಹೇಳ್ಬಿಟ್ಟಿದೆ. ನಿನ್ನೆ ನಿನ್ನೆ ರಾತ್ರಿ ಹೊಡೆದ್ರೆ ಎಣ್ಣೆ ನಿಶೆ ಕಮ್ಮಿ ಆಗಿಲ್ಲ. ಮೈಗೆ ಹಚ್ಕೊಂಡ್ರೆ ಬಣನೆಲ್ಲ ಕೊಬ್ಬರಿನಿಂದ ಒರ್ಸ್ಕೊಂಡು ಕೊತ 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 ಅಂತ ಕುಜೆ ಬಿಸ್ತೀರ ಸ್ನಾನ ಮಾಡ್ಕೊಂಡು ಹೋಗಿ ಟಕ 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 ನಂಗೆ ಇನ್ನೊಂದು 90 ಹೊಡ್ಕೊಂಡು ತೆಪ್ಪ ಗೊಬ್ಬರಕ ಮಲ್ಕೊಂಡ್ಬಿಡಕಂತ. ಯಾಕೆ ನಮ್ಮ ಪ್ರಾಣ ತಿಂತೀಯೋ? ಹೋಗಕ್ಕೆ ಮುಂಚೆ ಆ ಕೊಳ್ಳಿಗೆ ಹಾಕೊಂಡಿದ್ದೆಲ್ಲ ಕುಕ್ಕರ್ ಗ್ಯಾಸ್ ಕೆಟ್ಟು ಕೊಟ್ಬಿಡ. ಅನ್ನ ಮಾಡ್ಕೊಂಡು ಊಟ ಮಾಡ್ಬೇಕು ಕೊಡು, ಹೊಟ್ಟೆ ಹಸಿತೈತೆ, ಕೊಟ್ಬಿಡಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.